ಕಾರತ್ತು
ಸರಿ, ನೀವು ಹೋಗಿದ್ರೆ ನಾನು ನೋಡ್ಕೊಂಡು ಬರ್ತೀನಿ, ಓಕೆನಾ?
ಇವಳನ್ನ ಇಟ್ಕೊಂಡು ಐನೂರು ರೂಪಾಯಿ ಪೆಟ್ರೋಲ್ ಹಾಕಿ ಕೊಡ್ತೀರಾ?
ಹಂಗೆ ಫ್ರೀಯಾಗೆ ಹಾಕ್ತೀನಿ ಬಾರಪ್ಪ ನೀನು.
ಫ್ರೀಯಾಗಿ ಹಾಕ್ತಾರಂತೆ ಪೆಟ್ರೋಲು. ನಿಂಗೆ ಯಾರಿಷ್ಟ?
ಖುಷಿ ಚಾಚ.
ನಾನು ಇಷ್ಟ ಇಲ್ವಾ? ಡ್ಯಾಡಿ ಇಷ್ಟ ಇಲ್ವಾ? ನಂಗೆ ಯಾರು ಇಷ್ಟ ಗೊತ್ತಾ?
ಹಾಂ,
ನಂಗೆ ನಿಮ್ಮ ಮಮ್ಮಿ ಇಷ್ಟ.
ಇಷ್ಟ ಅಂದರೆ ನನಗೇನು ಬೇಜಾರೇ ಇಲ್ಲ.
ಯಾಕೆ ಬೇಜಾರಿಲ್ಲ?
ಸುಮ್ಮನೆ.
ನಂಗೆ ನಿಮ್ಮ ಮಮ್ಮಿ ಇಷ್ಟ, ನೀನು ಇಷ್ಟನೇ ಇಲ್ಲ.
ನನಗೆ ನನಗೇನು ಬೇಜಾರೇ ಇಲ್ಲ,
ಯಾಕೆ ಬೇಜಾರಿಲ್ಲ?
ಸುಮ್ಮನೆ.
Hi family, welcome to our YouTube channel.
ಓಡಬಾರ್ದು.
ಇವತ್ತು ಅಮ್ಮ ಮನೇಲಿ ಏನೋ ಕಾರ್ಯ ಇತ್ತು ಅಂತ ಹೇಳಿಬಿಟ್ಟು ಬಂದಿದ್ವಿ.
ಗುಂಡಿ ಗುಂಡಿ ಗುಂಡಿ
ಅಂದರೆ ಅವ್ರ ಅಣ್ಣ ತೀರ್ಕೊಂಡಿದ್ರು, ಸೊ ಅದು ಲೆವೆನ್ ಡೇಸ್ದು ಏನೋ ಇತ್ತು ಅಂತ ಹೇಳ್ಬಿಟ್ಟು ಬಂದಿದ್ವಿ.
ಶೇ ನಾಯಿ ನಾಯಿ
ಸೊ ಹಾಗೆ ಒಂದು ರೌಂಡ್ ಹಂಗೆ ಹೊರಗಡೆ ಹೋಗಿ ಬರೋಣ ಅಂತ ನೋಡಿದ್ರೆ ಮೇಡಮ್ ಅವರಿಗೆ ಕಪ್ಪು ಛತ್ರಿ ತಗೋಬೇಡ ಕಣೆ, ಬೇರೆ ಛತ್ರಿ ತಗೊಳ್ಳೆ ಅಂತಂದರೆ ಯಾವ ಛತ್ರಿ ಇಟ್ಕೊಂಡು ನಡೀತಾ ಇದ್ದಾರೆ ಅಂತ ನೋಡಿ ಆಯಿತಾ.
ಮುಂಚೆ ಕಟ್ಟಮ್ಮ. ಶೇ ಈ ಕಡೆ ಈ ಕಡೆ.
ಹಾಗೆ ಇಟ್ಟು ಶ್ರೀಯಾ ನನ್ನ ಜುಟ್ಟು ಎದ್ದು ಬಿಟ್ಟಿದೆ. ಶ್ರೀಯಾ, ಏನು ಶ್ರೇಯಾ, ಏನು ಸಮಾಚಾರ ಶ್ರೇಯಾ?
ಶೇ ಅಂಶಿದೆ ಹುಷಾರು.
ಬಿಡಿ ನೋಡ,
ಶ್ರೇಯಾ ಎಲ್ಲಿ ಬಂದಿದ್ದೀವಿ ನಾವು?
ನಾವು ಕೆಳಗಡೆ.
ಹಾಂ ಅಲ್ಲ, ನೀನು ಛತ್ರಿ
ಛತ್ರಿ ಇಟ್ಕೊಂಬ, ಮಮ್ಮಿಗೆ ಮೂರ್ತಿ ತೋರಿಸ್ಬೇಕಂತ ನೀನು.
ಇದ್ದೀರಲ್ವಾ?
ಏನಾಗಲ್ಲ ಬಿಡ, ಹತ್ತಿರ.
ಕೈ ಇಟ್ಕೊ.
ತುಂಬ ಬಿಸಿಲಿದೆ, ತುಂಬ ಬಿಸಿಲು ಅಂದರೆ ತುಂಬಾ ಬಿಸಿಲು, ನಡಿಯೋಕ್ಕಾಗ್ತಿಲ್ಲ, ಕಾಲು ಗಿಲ್ಲೆಲ್ಲ ಉರಿ. ಅಪ್ಪು ಸೆಕೆ ಇಲ್ವಾ ಅಪ್ಪು?
ಸ್ವಲ್ಪ ಸ್ವಲ್ಪ ಶೇಕ್
ಸ್ವಲ್ಪ ಸೆಕೆ ಎಲ್ಲ, ಕಣ್ಣೇ ಕಾಣ್ತಿಲ್ಲ.
ಶೇ ಕಾರ್ ಬರ್ತಾ ಇದೆ. ಭಯ ನೋಡಿ ಎಷ್ಟಿದೆ.
ಅವಳಿಗೆ ಗಾಡಿ ಕಂಡ್ರೆ ತುಂಬಾನೇ ಭಯ.
ಕೊಡು, ನಾನು ಛತ್ರಿ ಇಟ್ಕೊಂತೀನಿ.
ನಾನೇ ಕೊಡ್ತೀನಿ, ಕೋಪಿಲ್ಲ.
ಹಾಯ್,
ಇಲ್ಲೇ ಇಸ್ಕೋ, ಇಲ್ಲೇ ಸಿಗ್ಬೋದು ಅನ್ಸುತ್ತೆ.
ನಮ್ಮೂರಲ್ಲೇ ಬಿಸಿಲು ಅಂತಂದ್ರೆ ಭದ್ರಾವತಿ ಇನ್ನೂ ಸಖತ್ ಬಿಸಿಲಿದೆ. ಏನು
ಹ್ಮ್ ಅದು ಗೊತ್ತಿಲ್ಲ.
ಊರ ಹೆಸರೇನು? ಯಾಕೆ ಗೊತ್ತಿಲ್ಲ?
ಭದ್ರಾವತಿ
ಸುಮ್ಮನೆ
ಅಂದರೆ ವೆದರ್ ಸಖತ್ ಸುಡ್ತಾ ಇದೆ, ಕಾಲಂತೂ ಉರಿ. ಶ್ರೇಯಾ ಶ್ರೇಯಾ ಮನೆಗೆ ಹೋಗೋಣ?
ಬಿಡ.
ಹಾಂ, ನೀನು ಛತ್ರಿ ಬಿಡು ಅಪ್ಪ, ಹಿಡ್ಕೊ ಅವಳ ಕೈ.
ನಂಗೆ ಬಿಸಿಲು ಉರಿತಿದೆ, ಅದಕ್ಕೆ ಹಿಂಗೆ ಇಟ್ಕೊಂಡಿದ್ದೀನಿ.
ಹಾಂ ಶ್ರೀ, ಇಲ್ಲಿ ಮಮ್ಮಿ ಸೈಡ್ ತಿರುಗು. ಏನಾಯ್ತು? ಏನು ನೋಡಿ?
ನಂಗೆ ಬಿಸಿಲು ಉರಿತಿದೆ, ಅದಕ್ಕೆ ಇಟ್ಕೊಂಡಿದ್ದೀನಿ.
ಏನೇನು?
ಮೆಲ್ಲಕ್ಕೆ.
ಹೆವಿ ಕ್ವಾಟ್ಲೆ ಆಗಿ ಹೋಗ್ಬಿಟ್ಟಿದ್ದಾಳೆ, ತಡ್ಕೊಳಕ್ಕಾಗ್ತಾ ಇಲ್ಲ, ಅಷ್ಟು ಕ್ವಾಟ್ಲೆ ಆಗಿದ್ದಾಳೆ.
ಹತ್ರ
ಅರೆಸ್ಕೊರಾರು ಅರೆಸ್ಕೊರಾರು ಅರೆ ಅರೆ ಇರು ಇರು
ಕೇಳು ಅವ್ರ ಹತ್ರ ಎಲ್ಲಿ ಸಿಗುತ್ತಂತ. ಸರಿ ಕೇಳು ಅವ್ರ ಹತ್ರ ಎಲ್ಲಿ ಸಿಗುತ್ತಂತ.
ಇರು ಇರು ಹಿಂಗ್ ತಿನ್ನೋದು
ಕರಿ ಅಕ್ಕನಿಗೆ. ಆ ಐಸ್ ಎಲ್ಲಿ ಸಿಗುತ್ತಪ್ಪ ಅದು?
ಕೊಡು ನಂಗೆ.
ಇಲ್ಲೇ ಇಲ್ಲೇ ಇಸ್ಕೊಡ್ತೀನಿ, ಇಲ್ಲೇ ಇಸ್ಕೊಡ್ತೀನಿ.
ಅದು ತಿನ್ನೋದು.
ಹೆಂಗ್ ತಿನ್ನೋದು ಶ್ರೇಯ ತೋರ್ಸು.
ಇದು ಇದು
ಶ್ರೇಯ ಹೆಂಗ್ ತಿನ್ನೋದು,
ಹೆಂಗ್ ತಿನ್ನೋದು?
ಕೊಡು.
ಹೆಂಗ್ ತಿನ್ನೋದು?
ತಡಿ ತಡಿ, ಆಂಟಿ ಬರ್ಲಿ ತಡಿ.
ನಂಗೆ ಹೆಂಗ್ ತಿನ್ನೋದು? ದೊಡ್ಡರಲ್ವಾರು ಡ್ಯಾಡಿ.
ಹಾ, ಯಾವುದು ಇದಾ?
ಇರು ಇರು ಇರು. ಹ್ಞೂ, ಅದೇ ಅದೇ ಇರು. ಎಲ್ಲ ಕಲರು
ನಿಂಗೆ ಇಷ್ಟನಾ ಅಪ್ಪು? ನಿಂಗೆ ಇಷ್ಟನಾ?
ಕ್ಯಾಂಡೀಸಾ? ನಿನಗಿಷ್ಟ ಅಲ್ಲ, ಅದಕ್ಕೆ ತಗೊಂತಾ ಇದೀಯ.
ನನಗೆ ತುಂಬಾ ಇಷ್ಟ.
ಯಾಕೆ ತಿಂದೋರು ಮಾರೆ?
ಹಾ,
ಯಾವ ಫೋನ್ ಮಾಡ್ತೆ ಡ್ಯಾಡಿ? ಎಲ್ಲ ಕಲರ್ದು ಇರು, ತುಂಬಾ ಚೆನ್ನಾಗಿ.
ನಂಗೆ ಗ್ರೀನ್ ಕಲರ್ ಬೇಕು.
ಖುಷಿನಾ? ಸಾಕಾ?
ನಂಗೊಂದು.
ನಿಂಗಿಲ್ಲ.
ಏ ಹಂಗಂತಾರ?
ನಮಗೆ ಕಲರ್ ಬೇಕು.
I want green. ಇದು ತಿನ್ನಬಾರ್ದು ಪಾಪ, ಕೆಮಿಕಲ್ ಕಣೋದು.
ಮಮ್ಮಿ ಕೆಮ್ಮಕ್ಕಿಂದ ಬೇಬಿಗಿಂದ
ಇನ್ನೊಂದು ಕಾಲ್ ಸುಮ್ಮನೆ ತಮಾಷೆಗೆ
ನಾನು ತಮಾಷೆ ಮಾಡ್ತೀನಿ.
ಇದು ತಗೊಂಡ
ತಗೊಂಡಿಲ್ಲ, ಕೊಡು.
ತಗೋ, ಕಚ್ಚು ನೀನೇ ಕೀಳು.
ಹೆಂಗಿದೆ ಶ್ರೇಯಾ? ಹಾ,
ಐಸ್ ಅಂದ್ರೆ ಕೋಲ್ಡ್ ಇರಲ್ವಾ? ಏನು ಸಮಾಚಾರ? ತುಂಬ ಬಿಸಿಲಾ?
ಅಯ್ಯೋ ಬಾ.
ಸುಖನಾ?
ಇದು ಆ್ಯಕ್ಚುಲಿ ಏನು ಗೊತ್ತಾ,
ಹ್ಞೂ
ಈ ಕ್ಯಾಂಡಿನ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ತಿಂತಾ ಇದ್ವಿ.
ಹ್ಞೂ ಹ್ಞೂ
ಒಂದು ರೂಪಾಯಿಗೆ ಬರೋದು ಸೋನಾ ಕ್ಯಾಂಡಿ ಅಂತ.
ಹ್ಞೂ
ಅದು ತುಂಬ ಚೆನ್ನಾಗಿರ್ತದೆ.
ಹ್ಞೂ
ಬಟ್ ಇದೇನು ಆ ರೇಂಜಿಗೆ ಏನು ಟೇಸ್ಟ್ ಇಲ್ಲ, ಜಸ್ಟ್ ಒಂದು ಮಾಮೂಲಿ ಐಸ್ ಕ್ಯಾಂಡಿನೇ ಹಾಕೊಂಡು ಕುಡಿದ್ದಂಗೆ.
ಹ್ಞೂ.
ಅಮ್ಮ ಸೈಡ್ ಹಾಂ, ಏನೂ ಇಲ್ಲ, ಎಲ್ಲ ಖಾಲಿ.
ಅದು ನಂಗೆ ಬೇಕು ಅದು.
ಏನಿಲ್ಲ, ಎಲ್ಲ ಖಾಲಿ ಕಣೋ,
ಅದು ಕಡೆ ಅದು ಒಳ್ಳೆ ಒಳಗಡೆ ಇದೆ. ಓಪನ್ ಮಾಡ್ಕೊಡಿ, ನಾನು ನೋಡ್ತೀನಿ.
ಏನು ಮಾಡ್ಕೊಡಲ್ಲ.
ಹೆಂಗಿದೆ? ಸಖತ್ ಶೆಕೆ ಅಲ್ವಾ? ಅದಕ್ಕೆ ಕುಡಿತಾ ಇದೀಯಾ? ಹಾ,
ಗ್ರೀನ್ ಕಲರ್ ಚೆನ್ನಾಗಿದೆ, ನಿಮಗೂ ಬೇಕಾ?
ಬೇಡ.
ಕುಡಿದ್ರೆ ಚೆನ್ನಾಗಿದೆ.
ಇಲ್ಲ, ನಾನು ವೈಟ್ ಕಲರ್ ಕುಡಿತೀನಿ. ಏನು?
ಏನೇನೋ ಇದೆ, ಯಾವ ಯಾವ್ದೋ ಇದೆ.
ಹಾಂ ಹಾಂ
ನಮ್ಗೆ ಏನು ಇಷ್ಟ ಆಯ್ತು ಅಂದರೆ, ನಮ್ಗೆ ಏನು ಕಲರ್ ಇಷ್ಟ ಆಯ್ತು?
ಹಾಂ, ನನಗೆ ವೈಟು, ನಿನಗೆ?
ನಮಗೆ ಗ್ರೀನು. ನಿಮ್ಗೆ ಇಷ್ಟ ಇಲ್ವಾ ನಂಗೆ ಕಣ್ಣಿಗೆ ಬಿದ್ದಿರೋ? ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಒಂದು ಚುಕ್ಕಿ ಚುಕ್ಕಿ ಆಗೋದ್ರೆ.
ಹಾಂ, ಏನಾಯ್ತು? ಅಯ್ಯಯ್ಯೋ ಶ್ರೇಯಾ, ಕಾರ್ ಫುಲ್ ಹಿಂಗೆ ಮಾಡಿದ್ಯಾ ನಿಂಗಿದೆ. ಇವಾಗ ಮನೆಗೆ ಹೋಗಿ ಡ್ಯಾಡಿ ಹತ್ರ ಸರಿ ಓದೇ ತಿಂತೀಯ ನೋಡು. ಕಾರ್ ಫುಲ್ ಜ್ಯೂಸ್ ಮಾಡಾಕಿದ್ಯಲ್ಲ.
ಏನು ಮಾಡಿದಾಳೆ ಶ್ರೇಯಾ? ಎಂತ ಮಾಡಿದ್ಯಾ ಶ್ರೇಯಾ? ಏನು ಮಾಡಿದೆ?
ಇಲ್ಲಪ್ಪ,
ಏನೋ ಮಾಡಿದೆ ಅಂತೆ. ಆ
ಏನು ಮಾಡಿಲ್ಲ ಸುಮ್ಕಿರು,
ಏನ ಏನು ಮಾಡಿಲ್ವಾ?
ಏನೂ ಮಾಡಿಲ್ಲ.
ಏನಾದ್ರೂ ಗಲೀಜಾಗಿರ್ಬೇಕಲ್ಲ, ಬಂದೆ ತಡಿ.
ಶ್ರೇಯಾ, ಏನು ಮಾಡ್ತೀಯ?
ಹೋಲ್ ಮುರಿದೋಗ್ಬೇಕು.
ಒರೆಸ್ಬಿಡು, ಒರೆಸ್ಬಿಡು
ಆ
ಶ್ರೇಯಾ, ಒರೆಸ್ಬಿಡು.
ಉಸಿರು ಬರ್ತಿಲ್ಲ ಯಾಕೆ?
ಬೇರೆ ಕುರಿಬೇಕು ಬೈರು
ಕುಡಿ ಕುಡಿ.
ನಂಗೆ
ಹಿಂಗೇಳು.
ಅಲ್ಲ, ಏನು
ಗ್ರೀನ್ ಕಲರ್ ಇಷ್ಟ ಆಯ್ತು.
ಎಷ್ಟು ತಿಂತೀಯ ಶ್ರೇಯಾ? ಸಾಕು ಅಂತ.
ಸಾಕು ಅಲ್ಲ, ಹೇಗನ್ನೇ ತಿನ್ಬೇಕು.
ಏನು ತಿನ್ನೋದು ಬೇಕಾಗಿಲ್ಲ, ಸಾಕು. ಮನೆ ಬಂತು ಬಿಡು, ಊಟ ಮಾಡು ನಡಿ, ಊಟ ಮಾಡು ನಡಿ.
ಇಲ್ಲ ಇಲ್ಲ,
ಹಾಂ ಶ್ರೇಯಾ, ಇವಾಗ ಚೆಲ್ಲಿರೋದು ಡ್ಯಾಡಿ ನೋಡ್ತಾರೆ ಕಣೆ, ಏನೇ ಮಾಡ್ತೀಯಾ? ಹಾಂ,
ನನ್ನ ಬಟ್ಟೆಲ್ಲೇ ಹುಷು, ನಾನು ಇರಲೇ ಹುಷು.
ಅಯ್ಯಯ್ಯೋ, ಜಾಸ್ತಿ ಮಾಡಿದ್ಲು ಶ್ರೇಯಾ. ಬಾ ಶ್ರೇಯಾ, ಬಾ.
ಕರೆಕ್ಟಾಗಿ ನಿಂತಿದ್ಯಾ? ಪರ್ಫೆಕ್ಟಾ?
ಹ್ಞೂ, ಗ್ರೀನ್ ಕಲರ್.
ಚೆನ್ನಾಗಿದೆಯಾ ಪಾಪ ಅದು?
ಹ್ಞೂ, ಚೆನ್ನಾಗಿದೆ ಇದು.